ಹಾಯ್, ಎಲ್ರಿಗೂ ನಮಸ್ಕಾರ. ಅಕ್ಷಯ ತೃತೀಯದ ಹಾರ್ದಿಕ ಶುಭಾಶಯಗಳು. ನಾನು ಸುರಕ್ಷಾ, ಬಾಗೇಪಲ್ಲಿಯಿಂದ ಬಂದಿದ್ದೀನಿ. ಆ, ಅಕ್ಷಯ ತೃತೀಯ ದಿನ ಬಂಗಾರ ತಗೊಂಡ್ರೆ ಜೀವನದಲ್ಲಿ ಅಕ್ಷಯ ಆಗತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಒಂದೇ ಒಂದ್ ಗ್ರಾಮ್ ಬಂಗಾರ ತಗೊಳ್ಳೋಣ ಅಂತ ತಿಪ್ಟೂರಲ್ಲಿರೋ ಅಶ್ವಿನಿ ಜುವೆಲ್ಲರ್ಸ್ಗೆ ಬಂದಿದ್ವಿ. ಇದು ನಮ್ ಕಸಿನ್ ಅಂಗಡಿನ ಆಗಿರೋದ್ರಿಂದ ನಮ್ಗೆ ಈಸಿ ಆಗ್ಬಿಟ್ಟಿದೆ ಇಲ್ಲಿ ಬರೋದಕ್ಕೆ. ಒಂದ್ ಗ್ರಾಮ್ ಜ್ಯುವೆಲ್ರಿ ತಗೊಳಕ್ ಬಂದು ಆ, ನಮ್ಮ ಅತ್ತೆ ಒಂದ್ ಗ್ರಾಮ್ ಏನಕ್ಕಮ್ಮ, ಒಂದ್ ಓಲೆನೆ ತಗೋ ಬಾ ಅಂತ ಅಂದ್ಬಿಟ್ಟು ಇಲ್ಲಿ ಕರ್ಕೊಂಡ್ ಬಂದ್ರು. ಹಾಗಾಗಿ ಅದಕ್ಕೋಸ್ಕರ ಬಂದ್ವಿ. ನೋಡ್ತಾ ಇದ್ರೆ ಕಲೆಕ್ಷನ್ಸ್ ಇನ್ನ ಎಷ್ಟೊಂದಿದೆ, ಟೈಮೇ ಹೋಗ್ತಾ ಇಲ್ಲ, ಸಾಕಾಗ್ತಾ ಇಲ್ಲ. ಹಾಗ್- ಪ್ರತಿ ವರ್ಷ ಇದೇ ರೀತಿ ಅಕ್ಷಯ ತೃತೀಯ ದಿನ ಆ ತಗೊಂತಾನೆ ಇರ್ತೀವಿ ಜ್ಯುವೆಲ್ರಿ ಏನಾದ್ರೂ ಒಂದ್ ಕಾರಣಕ್ಕೆ.
ಪ್ರತಿ ವರ್ಷ ಇದೇ ತರ ತಗೊಂತಾ ಇದ್ದೀರಾ?
ಆ, ಹಾ, ಹಂಗೆ ನಮಗೂ ಜೀವನದಲ್ಲಿ ಅಕ್ಷಯ ಆಗ್ತಾನೆ ಇದೆ.
ಹಂಗೆ ನಮಗೂ ಬೆಳೀತಾ ಇದೆ, ಆಗ್ತಾ ಇದೆ.
ನಮ್ಮಮ್ಮ ಯಾವಾಗ್ಲೂ ಹೇಳ್ತಾ ಇದ್ರು, ಅಕ್ಷಯ ತೃತೀಯ ದಿನ ತುಂಬಾ ಶ್ರೇಷ್ಠ, ಅವತ್ತಿನ ದಿನ ಏನಾದ್ರೂ ಒಂದ್ ಜ್ಯುವೆಲ್ರಿ ತಗೊಳ್ಳೇಬೇಕಂತ. ಹಾಗೆ ಮದ್ವೆ ಆದ್ಮೇಲೂ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡ್ ಬಂದಿದೀವಿ. ಸೊ ಹೀಗೆ ಎಲ್ರಿಗೂ ಒಳ್ಳೇದಾಗ್ಲಿ, ಅಕ್ಷಯ ತೃತೀಯ ದಿನ ಎಲ್ರಿಗೂ ಜೀವನದಲ್ಲಿ ಅಕ್ಷಯ ಆಗ್ಲಿ ಅಂತ ವಿಶ್ ಮಾಡ್ತಾ
ನಾಡಿನ ಜನತೆಗೆ.
ಎಲ್ಲರಿಗೂ
ನಾಡಿನ ಜನತೆಗೆ ಅಕ್ಷಯ ತೃತೀಯದ ಹಾರ್ದಿಕ ಶುಭಾಶಯ.